ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದು ಈವ್ನಿಂಗ್ ಲಾ ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ. ಇವತ್ತು ಸಂಜೆ ರೊಟ್ಟಿನೂ ಮತ್ತು ತರಕಾರಿ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ, ಟೊಮೊಟೊ, ಕಾಯಿ ತುರಿ ಮತ್ತು ಇದು ಚಿಟ್ಟೆಕಾಯಿ ಅಂತಾರಲ್ಲ, ನೆಲ್ಲವರೆಕಾಯಿ, ಅದು ಕಾಳು ತುಂಬಾ ಆಗಿತ್ತು, ಬಲ್ತು ಬಿಟ್ಟಿತ್ತು, ಅದನ್ನೆಲ್ಲ ಕಾಳು ಬಿಡಿಸಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಗೆಡ್ಡೆಕೋಸು ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಮಿಕ್ಸು ತರಕಾರಿ ಮಾಡೋಣ ಅಂತ ರೆಡಿ ಮಾಡ್ತೀನಿ ಫ್ರೆಂಡ್ಸ್, ಅಕ್ಕಿ ರೊಟ್ಟಿ ಮಾಡೋಣ ಅಂತ. ನೋಡಿ ನಾನು ಹೇಗೆ ಅಕ್ಕಿ ರೊಟ್ಟಿ ಮಾಡ್ತೀನಿ ಅಂತ. ನನಗೆ ತೊಟ್ಟದಕ್ಕೆಲ್ಲ ಬರೋದಿಲ್ಲ, ಮತ್ತು ತೊಟ್ಟಿದ್ರೆ ಸ್ವಲ್ಪ ದಪ್ಪ ಬರ್ತಾವಲ್ವ, ನನಗೆ ನಮ್ಮ ಮನೆಯವರು ಅದನ್ನು ತಿನ್ನಲ್ಲ, ಬೇಡ ದಪ್ಪ ಇದೆ ಅಂತಾರೆ. ಹಾಗಾಗಿ ಚಪಾತಿ ಥರನೇ ಮಾಡೋದು ನಾನು ಅಕ್ಕಿ ರೊಟ್ಟಿನೂ. ನೋಡಿ ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಅಲ್ವಾ. ನೋಡಿ ಇವಾಗ ಪಾನ್ ಇಟ್ಟಿದ್ದೆ ಆಲ್ರೆಡಿ ಕಾಯೋದಕ್ಕೆ, ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿ ಮತ್ತು ಸಾಸಿವೆ ಜೀರಿಗೆ ಸ್ವಲ್ಪ ಇದು ರೋಸ್ಟ್ ಆದಮೇಲೆ ಅದಕ್ಕೆ ಈರುಳ್ಳಿನೂ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಬೇಕು ಒಂದೆರಡು ಸೆಕೆಂಡು. ಅದು ಒಂದೆರಡು ಸೆಕೆಂಡ್ ಎಣ್ಣೆಯಲ್ಲೇ ಫ್ರೈ ಆಗಿದ್ದಾದಮೇಲೆ ಅದಕ್ಕೆ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಆಲೂಗಡ್ಡೆ, ಬದನೆಕಾಯಿ ಮತ್ತು ಗೆಡ್ಡೆಕೋಸು, ಚಿಟ್ಟೆಕಾಯಿ ಎಲ್ಲನೂ ಅದಕ್ಕೆ ಸೇರಿಸ್ತೀನಿ. ನೋಡಿ ಈಗ ಅದು ಫ್ರೈ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ, ಈರುಳ್ಳಿ ಕಲರ್ ಚೇಂಜ್ ಆಗಿದೆ ನೋಡಿ. ಅದಾದಮೇಲೆ ಇವಾಗ ಇದಕ್ಕೆ ಮಿಕ್ಸ್ ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಸೇರಿಸ್ತಾ ಇದ್ದೀನಿ. ನೋಡಿ ತರಕಾರಿ ಎಲ್ಲ ಸೇರಿಸಿದ್ದಾದಮೇಲೆ ಇದನ್ನು ಚೆನ್ನಾಗಿ ಒಂದ್ಸರಿ ಕೈ ಆಡಿಸ್ತೀನಿ. ಇದಕ್ಕೆ ಅದು ಚಿಟ್ಟೆಕಾಯಿ ಒಂದು ಸ್ವಲ್ಪ ತೊಳೆದು ಇಟ್ಟಿದ್ದೆ ಒಂದು ಸರಿ, ಮತ್ತು ಇನ್ನೊಂದು ಸರಿ ತೊಳ್ಕೊಳ ಅಂತ ಬೇರೆ ತಟ್ಟೆಯಲ್ಲಿ ಇಟ್ಟಿದ್ದೆ. ನೋಡಿ ಈಗ ಅದು ನೀರು ಚೆಲ್ಲಿಬಿಟ್ಟು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಇಟ್ಕೊಂಡು ಅದಕ್ಕೆ ಚಿಟ್ಟೆಕಾಯಿನ, ಅಂದರೆ ಚಿಟ್ಟೆಕಾಯಿನ ನೆಲ್ಲವರೆಕಾಯಿ ಅಂತಾರೆ ನಮ್ಮ ಕಡೆ, ಚಪ್ರದ ಅವರೆಕಾಯಿ ಅಂತಾರೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ ಫ್ರೆಂಡ್ಸ್. ನಮ್ಮ ಕಡೆ ಚಿಟ್ಟೆಕಾಯಿ ಅಂತಿದ್ವಿ, ಆಮೇಲೆ ನೆಲ್ಲವರೆಕಾಯಿನೂ ಅಂತಾರೆ. ಅದನ್ನು ಇವಾಗ ತೊಳೆದು ಸೇರಿಸ್ಕೊತಾ ಇದ್ದೀನಿ ನೋಡಿ. ಅದು ಒಂದು ಸ್ವಲ್ಪ ಬಲ್ತ್ಬಿಟ್ಟಿತ್ತು, ಕಾಳು ಚೆನ್ನಾಗಿರುತ್ತಲ್ಲ ಪಲ್ಯಕ್ಕೆ ಹಾಕಿದ್ರೆ ಅಂತ ಹೇಳ್ಬಿಟ್ಟು ಆ ಎಳೆದನ್ನೆಲ್ಲ ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಬಲ್ತಿರೋದನ್ನು ಸ್ವಲ್ಪ ಕಾಳೆಲ್ಲ ಬಿಡಿಸ್ಕೊಂಡಿದ್ದೀನಿ. ಎಲ್ಲ ಮಿಕ್ಸು ಹಾಕಿದ್ರೆ ಚೆನ್ನಾಗಿರುತ್ತೆ ತರಕಾರಿ ಪಲ್ಯ ಅಂತ ಹೇಳ್ಬಿಟ್ಟು ನಮ್ಮ ಮನೆಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಎಲ್ಲ ತರಕಾರಿ ಹಾಕ್ಬಿಟ್ಟು ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ ಇವತ್ತು. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ ಅಲ್ವಾ. ಅದನ್ನೆಲ್ಲ ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಲೇನೆ ಒಂದು ಐದು ನಿಮಿಷ ಹತ್ತು ನಿಮಿಷದವರೆಗೂ ಎಣ್ಣೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಅದು ಸ್ವಲ್ಪ ಫ್ರೈ. ನಾನು ಇದಕ್ಕೇನು ತರಕಾರಿ ಬೇಕೆಲ್ಲ ಏನು ಉಪ್ಪು ಹಾಕಲ್ಲ, ಹಾಗೆಯೇ ಫ್ರೈ ಮಾಡ್ಕೊತೀನಿ. ಹಂಗಾಗಿ ಸ್ವಲ್ಪ ಒಂದು ಎರಡು ಸೆಕೆಂಡ್ ಲೇಟ್ ಆಗ್ಬೋದು, ಬಟ್ ಚೆನ್ನಾಗಿರುತ್ತೆ. ಇದು ನೋಡಿ ಅದೆಲ್ಲ ಫ್ರೈ ಆದಾದಮೇಲೆ ಅದಕ್ಕೆ ನಾನು ಟೊಮೊಟೊ ಸೇರಿಸ್ತೀನಿ. ಇವಾಗ ಒಂದು ಮೂರು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ನಾನು ಪಲ್ಯ ಈ ಥರ ಪಲ್ಯಕ್ಕೆ ಸ್ವಲ್ಪ ಟೊಮೊಟೊ ಜಾಸ್ತಿ ಹಾಕ್ತೀನಿ. ಟೊಮೊಟೊ ಜಾಸ್ತಿ ಹಾಕಿದ್ರೆ ಒಂಥರ ಪಲ್ಯ ಚೆನ್ನಾಗಿರುತ್ತೆ, ಗೊಜ್ಜು ಥರನೂ ಆಗುತ್ತೆ, ಪಲ್ಯನೂ ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಮೂರು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ ಇವಾಗ ಇದಕ್ಕೆ. ನೋಡಿ ಅದನ್ನು ಟೊಮೊಟೊನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು ಎಣ್ಣೆಲೇ.
ನೋಡಿ, ಅದು ಸ್ವಲ್ಪ ಪಾನ್ ಸ್ವಲ್ಪ ಚಿಕ್ಕದಾಯಿತು, ನಾನು ಸ್ವಲ್ಪ ದೊಡ್ಡದು ಇಡಬೇಕಾಗಿತ್ತು, ಬಟ್ ಸಾಕಾಗುತ್ತೆ ಅಂದ್ಕೊಂಡೆ. ಆಮೇಲೆ ಗೊತ್ತಾಯ್ತು ಬೆಂದು ಬೇಯ್ತಾ ಬೇಯ್ತಾ ಮತ್ತೆ ಅದು ಸರಿಯಾಗುತ್ತೆ, ಬೇಯ್ತಾ ಬೇಯ್ತಾ ಅದೇ ಕಮ್ಮಿ ಆಗುತ್ತಲ್ವ, ಆವಾಗ ಹೊಂದ್ಕೊಂಡು ಸರಿಯಾಗುತ್ತೆ ಅಂತೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಅದರಲ್ಲೇ ಸ್ವಲ್ಪ ಕಷ್ಟಪಟ್ಟು ತಿರುಗಿಸ್ತಾ ಇದ್ದೀನಿ ನೋಡಿ. ಈಗೆಲ್ಲನೂ ತರಕಾರಿ ಎಲ್ಲ ಮಿಕ್ಸ್ ಆಗಿದ್ದಾದಮೇಲೆ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ತುರಿ ಫಸ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಸ್ಕಿಪ್ ಮಾಡಿದ್ದೀನಿ ಫ್ರೆಂಡ್ಸ್, ಮರ್ತುಬಿಟ್ಟಿದ್ದೀನಿ ಅದು, ಹಾಗಾಗಿ ಅದನ್ನು ಹಾಕಿಲ್ಲ. ನೋಡಿ, ಅದಕ್ಕೆ ಹಾಕ್ಬಿಟ್ಟು ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಅದ್ರ ರುಚಿಗೆ ನಾನು ಎಲ್ಲೂ ಉಪ್ಪು ಹಾಕ್ಕೊಂಡಿಲ್ಲ, ತರಕಾರಿ ಬೇಕಾಗಲಿ ಟೊಮೊಟೊ ಬೇಕಾಗಲಿ ಎಲ್ಲೂ ಉಪ್ಪು ಹಾಕಿರ್ಲಿಲ್ವಲ್ಲ, ಹಾಗಾಗಿ ಲಾಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೆ ಚೆನ್ನಾಗಿ ತಿರುಗುತ್ತೀನಿ. ಮತ್ತು ಇದಕ್ಕೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ನಲ್ವ, ಒಂದು ಸ್ವಲ್ಪ ಗೊಜ್ಜು ಥರ ಬರಬೇಕು ಅಂದರೆ ಇದಕ್ಕೆ ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊತೀನಿ. ಸಾಂಬಾರು ಪುಡಿ ಅಂದರೆ ಮನೇಲೇ ಮಾಡಿರ್ತೀವಲ್ಲ ಮಿಕ್ಸ್ ಸಾಂಬಾರು ಪೌಡರು, ಅದನ್ನು ಹಾಕ್ಕೊತೀನಿ ನೋಡಿ. ಹಾಕ್ಕೊಂಡಿದ್ದೀನಿ ಈಗ ಸಾಂಬಾರು ಪುಡಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಗೊಜ್ಜು ಥರ ಮಾಡೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡ್ತೀನಿ. ಇವಾಗ ನೋಡಿ, ಸ್ವಲ್ಪ ನೀರು ಹಾಕಿದ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದು ಚೆನ್ನಾಗಿ ಫ್ರೈ ಆಗಿ ಪಲ್ಯ ಎಲ್ಲ ರೆಡಿ ಆಗೋಷ್ಟೊತ್ತಿಗೆ ಬುತ್ ನಂದಿನಿದು ತುಪ್ಪ ಬೆಣ್ಣೆ ತೊಗೊಬಂದಿದ್ದೆ, ಅದನ್ನು ತುಪ್ಪ ಕಾ ತುಪ್ಪ ಖಾಲಿ ಆಗಿಬಿಟ್ಟಿತ್ತು. ನಮ್ಮ ಮನೇಲಿ ರೊಟ್ಟಿ ಬೆನ್ನು ಮಾಡಿದ್ರೆ ತುಪ್ಪ ಬೇಕೇ ಬೇಕು, ಬೇರೆ ಯಾವುದಕ್ಕೆ ಅದು ತಿನ್ನಲ್ಲ ಅಂದ್ರೂ ರೊಟ್ಟಿ ಮಾತ್ರ ಬೇಕೇ ಬೇಕು. ಇಲ್ಲಾಂದರೆ ಕೆಲವೊಂದಕ್ಕೆ ಮುದ್ದೆಗೆಲ್ಲ ಕೇಳ್ತಾರೆ, ಚಪಾತಿಗೂ ದೋಸೆಗೆಲ್ಲ ಬೇಕೇ ಬೇಕಲ್ವಾ. ಇಲ್ಲ ಅಂದರೆ ಸರಿ ಸುಮ್ಮನೆ ತಿಂತಾರೆ, ರೊಟ್ಟಿಗೆ ಮಾತ್ರ ಬೇಕೇ ಬೇಕು. ರೊಟ್ಟಿ ಇಲ್ಲಾಂದರೆ ನಾನು ರೊಟ್ಟಿನೇ ಮಾಡಬೇಡ ಅಂತಾರೆ ತುಪ್ಪ ಇಲ್ಲಾಂದರೆ, ಆ ಥರ ಕೇಳ್ತಾರೆ. ಹಾಗಾಗಿ ತುಪ್ಪ ಖಾಲಿ ಆಗಿಬಿಟ್ಟಿತ್ತು, ಇನ್ನು ಸ್ವಲ್ಪ ಇತ್ತು. ನಾನು ಮಾರ್ಕೆಟ್ಗೆ ಹೋದಾಗ ಬಟರ್ ತೊಗೊಬಂದಿದ್ದೆ. ನಾನು ಯಾವಾಗಲೂ ನಂದಿನಿ ಬೆಣ್ಣೆನೇ ಚ ಕಾಯಿಸೋದು ಚೆನ್ನಾಗಿ, ಸೇಮ್ ಮನೇಲಿ ಯಾವ ಥರ ನಾವು ಬೆಣ್ಣೆ ತೆಗೆದು ಕಾಯಿಸ್ತೀವೋ ಅದೇ ಥರನೇ ನಂದಿನಿ ತುಪ್ಪದ ನಂದಿನಿ ಬೆಣ್ಣೆನೂ ಕಾಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿ ಮರಳು ಮರಳಾಗಿ ಬರುತ್ತೆ ಅದನ್ನು. ನೋಡಿ, ಇವಾಗೆಲ್ಲ ಕರಗಿದೆ ಬೆಣ್ಣೆ. ಅದಕ್ಕೆ ಸ್ವಲ್ಪ ಕೆಲವು ಐಟಮ್ಸನ್ನ ಆ್ಯಡ್ ಮಾಡ್ತೀನಿ, ಅದನ್ನು ತೋರಿಸ್ತೀನಿ ರೀ ನಿಮಗೆ ತುಪ್ಪಕ್ಕೆ ಏನೇನು ಹಾಕಬೇಕು ಅಂತ. ಅದು ನಿಜವಾಗ್ಲೂ ತುಂಬ ಸಖತ್ತು ಚೆನ್ನಾಗಿರುತ್ತೆ ಟೇಸ್ಟು. ನಾವು ಬೆಣ್ಣೆ ತಂತ ಕ ಇದು ಮಾಡ್ಕೊಂಡು ಮಾಡ್ತೀವಲ್ಲ ಅದೇ ಥರನೇ ಇರುತ್ತೆ ಟೇಸ್ಟು. ತುಪ್ಪ ರೆಡಿ ತುಪ್ಪ ತರೋದಕ್ಕಿಂತ ಈ ಥರ ಬೆಣ್ಣೆ ತಂದು ನಮ್ಗೆ ಏನೇನು ಬೇಕೋ ಅದನ್ನೆಲ್ಲ ಹಾಕ್ಬಿಟ್ಟು ಕಾಯಿಸ್ಕೊಂಡ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ನೋಡಿ, ನಾನು ಒಂದು ಮೂರು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೆ ಅದು, ಮತ್ತು ಎಲೆ ಹಾಕ್ತಾಯಿದ್ದೀನಿ ಒಂದು ವೀಳ್ಯದೆಲೆ. ಆಮೇಲೆ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಮತ್ತು ಮೆಂತ್ಯನ ಮತ್ತು ಇದು ಮೆಣಸು. ನಾನು ಮೆಂತ್ಯನೂ ಮೆಣಸು ಎಲ್ಲನೂ ಸ್ವಲ್ಪ ಪುಡಿ ಮಾಡಿ ಇಟ್ಕೊತಾ ಇದ್ದೆ, ಎಲ್ಲ ಪೌಡ್ರೆಲ್ಲ ಸೇರಿಸಿ. ಅದು ಪುಡಿ ಖಾಲಿ ಆಗಿಬಿಟ್ಟಿದೆ, ತುಪ್ಪಕ್ಕೆ ಅಂತಲೇ ಮಾಡ್ಕೊತೀನಿ. ಅದು ಪುಡಿ ಖಾಲಿ ಆಗಿಬಿಟ್ಟಿದೆ, ಹಾಗಾಗಿ ಅದೇ ತ ಬರೀದೇ ಹಾಕ್ತಾಯಿದ್ದೀನಿ. ಬಟ್ ಅದು ಚೆನ್ನಾಗಿ ಕುದಿಯುತ್ತಲ್ಲ ತುಪ್ಪದಲ್ಲಿ, ಚೆನ್ನಾಗಿ ಕುದ್ದಾದಮೇಲೆ ಅದು ರಸ ಎಲ್ಲ ಬಿಟ್ಕೊಳುತ್ತಲ್ವ, ಹಾಗಾಗಿ ಅದೇ ಥರನೇ ಹಾಕಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕಬೇಕು. ಕಲ್ಲುಪ್ಪು ಹಾಕಿದ್ರೇ ಅದು ಒಂಥರ ಮರಳು ಮರಳು ಥರ ಬರುತ್ತಲ್ವ, ಆವಾಗ ಕಲ್ಲುಪ್ಪು ಹಾಕಿದ್ರೆ ಅದು ಮರಳು ಮರಳು ಥರನೇ ಬರೋದು, ಇಲ್ಲಾಂದರೆ ಅಷ್ಟು ಮರಳು ಥರ ಬರೋಲ್ಲ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಕಲ್ಲುಪ್ಪು ಹಾಕಬೇಕು, ಟೇಸ್ಟು ಚೆನ್ನಾಗಿರುತ್ತೆ.
ನೋಡಿ, ಈಗ ಇದು ತುಪ್ಪ ಎಲ್ಲ ಕಾಯಿಸ್ಕೊತಾ ಇದ್ದೀನಿ. ಅದು ಅದ್ರ ಪಾಡ್ಗೆ ಅದೊಂದು ಎರಡು ನಿಮಿಷ ಬಿಟ್ಟರೆ ಚೆನ್ನಾಗಿ ಕುದ್ದು ಎಲ್ಲ ರಸ ಎಲ್ಲ ಎಲ್ಲದೂ ಈರು ಇದು ಎಲೆದು ಮತ್ತು ಬೆಳ್ಳುಳ್ಳಿ ಎಲ್ಲನೂ ರಸ ಬಿಟ್ಕೊಂಡು ತುಪ್ಪ ರೆಡಿ ಆಯಿತು. ನಾ ಆ ಕಡೆ ಈ ಕಡೆ ನಾನು ಹೇಳಿದ್ನಲ್ವ ಅಕ್ಕಿ ರೊಟ್ಟಿ ನಾನು ಚಪಾತಿ ಥರನೇ ಮಾಡೋದು ಅಂತ. ನೋಡಿ, ಪಲ್ಯ ರೆಡಿ ಆಗಿದೆ, ತುಪ್ಪನೂ ಜೊತೇಲಿ ಕಾಯಿಸ್ಕೊಂಬಿಟ್ಟೆ. ಅದೇನಾಯಿತು ಅಂದರೆ ಅವೆರಡು ರೆಡಿ ಆಗೋಷ್ಟೊತ್ತಿಗೆ ಕರೆಂಟೇ ಹೊರಟೋಯ್ತು ಫ್ರೆಂಡ್ಸ್. ಮತ್ತು ಏನು ಮಾಡೋದು, ಎಷ್ಟೊತ್ತಿಗೆ ಬರುತ್ತೋ ಏನೋ ಕರೆಂಟು ಅಂತೇಳ್ಬಿಟ್ಟು ಮಾಮೂಲಿ ಚಾರ್ಜಿಂಗ್ ಲೈಟ್ ಇರುತ್ತಲ್ವ, ಅದು ಆನ್ ಮಾಡಿದ್ದೆ ಹಾಲಲ್ಲಿ. ಅಡುಗೆ ಮನೇಲಿ ಸ್ವಲ್ಪ ಚಾರ್ಜಿಂಗ್ ಲೈಟ್ ಇಟ್ಕೊಂಡೇನೆ ಚಪ ಮಾಡಿಬಿಡೋಣ ರೊಟ್ಟಿನೂ, ಟೈಮ್ ಆಗಿಬಿಡುತ್ತೆ ಊಟಕ್ಕೆ ಅಂತೇಳ್ಬಿಟ್ಟು ಈ ನೀರು ಇಟ್ಟಿದ್ನಲ್ವ, ಅದು ನೀರು ಕುದ್ದಾದಮೇಲೆ ಅದಕ್ಕೆ ಸ್ವಲ್ಪ ಹಿಟ್ಟು ಸೇರಿಸ್ತಾ ಇದ್ದೀನಿ ಇವಾಗ. ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಸೇರಿಸಿ ಅದು ಮುದ್ದೆ ಥರನೇ ಚೆನ್ನಾಗಿ ತಿರ್ವ್ಕೊತೀನಿ ನಾನು, ಮಿಕ್ಸ್ ಮಾಡ್ಕೊತೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಬೇಲೆ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡಿದ್ದಾದಮೇಲೆ ಅದನ್ನು ತೆಗೆದ್ಬಿಟ್ಟು ಒಂದು ತಟ್ಟೆಗೆ ಹಾಕ್ತೀನಿ ಫ್ರೆಂಡ್ಸ್. ಅದು ತುಂಬ ಬಿಸಿರುತ್ತೆ ಕಲಸ. ಅದಕ್ಕೆ ರೊಟ್ಟಿ ಮಾಡಬೇಕು ಅಂದರೆ ನಂಗೆ ತುಂಬಾ ಕಷ್ಟ. ಯಾಕಂದರೆ ತೊಟ್ಟಿದ್ರೆ ಚೆನ್ನಾಗಿರುತ್ತೆ, ಬಟ್ ತೊಟ್ಟಿದ್ರೆ ನಮ್ಮ ಮನೆಗಳಲ್ಲಿ ತಿನ್ನಲ್ಲ ಫ್ರೆಂಡ್ಸ್. ಈ ಥರ ಚಪಾತಿ ಥರನೇ ಮಾಡು ಅಂತಾರೆ. ಅದು ಎಷ್ಟು ಬಿಸಿ ಇದೆ ನೋಡಿ, ಅದನ್ನೇ ಕಲಿಸ್ಬೇಕು. ಮತ್ತು ತಣ್ಣಗಾಗ್ಬಿಟ್ರೆ ರೊಟ್ಟಿ ಬರಲ್ಲ ತೊಟ್ಟೋದಕ್ಕೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳ್ದೆ ಸ್ವಲ್ಪ ತಣ್ಣಗೆ ಇದು ಇದು ಮಾಡಿಕೊಡಿ ಅಂತ. ನಮ್ಮ ಮನೆಯವ್ರು ಸ್ವಲ್ಪ ನೀರು ಎತ್ಕೊಂಡು ಹೊತ್ಕೊಂಡು ಕೈಗೆ ಅವರು ಸ್ವಲ್ಪ, ಅವರಿಗೆ ಫುಲ್ಲು ಮಿದ್ಯಕ್ಕೆ ಬರೋದಿಲ್ಲ, ಸ್ವಲ್ಪ ಬಿಸಿ ಆದಾಗೋಷ್ಟೊತ್ತಿಗೆ ಒಂದು ಸ್ವಲ್ಪ ಮಿದ್ದು ಕೊಟ್ಟರು ಅವರೇ, ನಮ್ಮ ಮನೆಯವರೇ. ನೋಡಿ ಮಿದಿತಿದ್ದಾರೆ. ಅವರಿಗೆ ಫುಲ್ ನಮ್ಮ ಥರ ಮಿದ್ಯಕ್ಕೆ ಬರೋಲ್ಲ, ಈ ಥರ ಉಂಡೆ ಉಂಡೆ ಮಾಡಿಕೊಂಡು ಅವ್ರು ಮಿದ್ಯೋದು. ನೋಡಿ, ಈ ಥರ ಸಪ್ರೇಟಾಗಿ ಉಂಡೆ ಮಾಡ್ಕೊತಾರೆ. ಆದರೆ ಅವ್ರಿಗೆ ಫುಲ್ ಮಿದ್ಯಕ್ಕೆ ಬರೋಲ್ಲ. ಮತ್ತು ಸ್ವಲ್ಪ ತಣ್ಣಗಾದ್ಮೇಲೆ ಅವ್ರು ಸ್ವಲ್ಪ ಮಿದ್ದು ಕೊಟ್ಮೇಲೆ ನಾನು ಸ್ವಲ್ಪ ಚೆನ್ನಾಗಿ ಮಿದ್ಕೊಂಡು ನೋಡಿ ಉಂಡೆಗಳು ಮಾಡಿಟ್ಕೊಂಡಿದ್ದೀನಿ. ಇವಾಗ ಆ ಕಡೆ ಹಂಚು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಕರೆಂಟ್ ಬರಲೇ ಇಲ್ಲ ಫ್ರೆಂಡ್ಸ್, ಹಾಫ್ ಆನ್ ಅವರ್ ಮೇಲಾಯಿತು. ನೋಡಿ ಅದರಲ್ಲೇ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರು ಹೆಲ್ಪ್ ಮಾಡ್ತಿದ್ದಾರೆ ಪಾಪ. ಹಾಗಾಗಿ ನೋಡಿ ಕರೆಂಟ್ ಬಂದಿಲ್ಲಲ್ಲ ಅಂತ ಹೇಳ್ಬಿಟ್ಟು ಒಂದು ಕಡೆ ಹಂಚಿಟ್ಟಿದ್ದೀನಿ ಕಾಯೋದಕ್ಕೆ. ಈ ಕಡೆ ರೊಟ್ಟಿನ ನಾನು ಹೇಳಿದ್ನಲ್ಲ ಚಪಾತಿ ಥರನೇ, ಅದು ಸ್ವಲ್ಪ ಅರ್ಗ್ ಬಿಟ್ಕೊಂಡಿತ್ತು, ಅದಕ್ಕೆ ಅರ್ಗ್ ಅದನ್ನು ಸರಿ ಮಾಡ್ಕೊತಾ ಇದ್ದೀನಿ. ಮಾಡ್ಕೊಂಡು ತೊಟ್ಕೊತೀನಿ. ಬಟ್ಟು ಇದು ಚೆನ್ನಾಗಿರುತ್ತೆ, ಚಪಾತಿ ಥರನೇ ತೆಳ್ಳಗೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ ಈ ಥರ ಒಸ್ದುಬಿಟ್ಟು ಅದನ್ನು ಹಂಚು ಕಾಯ್ದಿದೆ ಇವಾಗ, ಅದಕ್ಕೆ ಹಾಕ್ತಾಯಿದ್ದೀನಿ. ಫಸ್ಟು ನಮ್ಮ ಮನೆಯವರಿಗೆ ತಿನ್ ಮಾಡೋದು ಕೊಟ್ಬಿಟ್ರೆ ಒಂದೆರಡು ರೊಟ್ಟಿನ ತಿಂತಾ ಇರ್ತಾರೆ. ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ನಾನು ಅಂತೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಅದು ಬೇಯ್ತಾ ಇದೆ. ಅದು ಬೇಯೋಷ್ಟೊತ್ತಿಗೆ ಇನ್ನೊಂದು ಚಪಾತಿ ಒಸ್ ಸಾರಿ ಇನ್ನೊಂದು ರೊಟ್ಟಿ ರ ಒಸ್ಕೊಂಬರೋಣ. ನೋಡಿ ಇನ್ನೊಂದು ಚಪಾತಿ, ಸಾರಿ ಅದು ಚಪಾತಿ ಅನ್ನೋದೇ ಬರುತ್ತೆ, ಒಸಿತೀನಲ್ವ, ಹಾಗಾಗಿ ನೋಡಿ ಅದು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಬಟ್ ಸ್ವಲ್ಪ ಕಷ್ಟ ಇದೆ ಇದನ್ನು ಮಾಡೋದಕ್ಕೆ, ಆದರೂ ಚೆನ್ನಾಗಿರುತ್ತೆ ರೊಟ್ಟಿ ಎಲ್ಲ ತಿಂದರೆ ಚಪಾತಿ ಥರನೇ ಇರುತ್ತೆ, ಬಟ್ ಅಕ್ಕಿ ರೊಟ್ಟಿ ಅಷ್ಟೇನೆ. ನೋಡಿ ಇದು ನಾನು ಈ ವಿಧಾನದಲ್ಲಿ ಮಾಡ್ತೀನಿ. ಕೆಲವರು ನಿಜ ತುಂಬ ಚೆನ್ನಾಗಿ ಮಾಡ್ತಾರೆ ರೊಟ್ಟಿ, ಎಷ್ಟು ಇಷ್ಟ ಆಗುತ್ತೆ ತಿನ್ನೋ. ನನ್ನ ಫ್ರೆಂಡ್ ಒಬ್ಬರು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರು ಅನ್ನದಲ್ಲಿ ಮಿದ್ದುಬಿಟ್ಟು ಮಾಡ್ತಾರೆ, ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ನಾನು ಅದೇ ಥರ ಮಾಡ್ತೀನಿ, ಸ್ವಲ್ಪ ದಪ್ಪ ಬರುತ್ತೆ ನಾನು ಮಾಡೋದು, ಹಾಗಾಗಿ ಇಷ್ಟ ಆಗಲ್ಲ. ಅವರೆಲ್ಲ ಸ್ವಲ್ಪ ತೆಳ್ಳಗೆ ಅಭ್ಯಾಸ ಇರುತ್ತಲ್ಲ ರೊಟ್ಟಿ ಮಾಡಿ, ಅವರೊಂದು ಸ್ವಲ್ಪ ತೆಳ್ಳಗೆ ಮಾಡ್ತಾರೆ. ನಮ್ಗೆ ಅಭ್ಯಾಸ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ರೊಟ್ಟಿ ಅಂದರೆ. ಹಾಗಾಗಿ ಮತ್ತು ಯಾವಾಗಾದ್ರೂ ರೊಟ್ಟಿ ತಿನ್ನಲೇಬೇಕಲ್ವಾ, ಬೇರೆ ಡೈಲಿ ಏನು ತಿನ್ನೋದು ಅಂತ ಹೇಳ್ಬಿಟ್ಟು ಕಷ್ಟ ಆದ್ರೂ ಚಿಂತೆ ಎಲ್ಲ ಮಾಡೋಣ ಅಂತ ಆ ಕತ್ಲಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಕರೆಂಟ್ ಬಂದಿದ್ದರೆ ಚೆನ್ನಾಗಿರ್ತಾಯಿತ್ತು, ಕರೆಂಟ್ ಅದಕ್ಕೆ ನಮ್ಮ ಮನೆಯವರಿಗೆ ಆ ಕಡೆ ರೆಡಿ ಪಲ್ಯ ರೆಡಿಯಾಗಿದೆ, ತುಪ್ಪನೂ ರೆಡಿಯಾಗಿದೆ. ಈ ಕಡೆ ರೊಟ್ಟಿ ಪಡಿ ರೊಟ್ಟಿ ಬೇಯ್ತಾ ಇರುತ್ತೆ, ಅವ್ರಿಗೆ ಹಾಕ್ಕೊಟ್ಬಿಡೋಣ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ ನೋಡಿ ಫ್ರೆಂಡ್ಸ್ ಪಲ್ಯ ಹೇಗಾಗಿದೆ ಅಂತ ಕಾಮೆಂಟ್ ಮಾಡಿ.
ಪಲ್ಯ ರೆಡಿಯಾಗಿದೆ. ಪಲ್ಯನ ಮತ್ತೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಕತ್ತಿ ಕೈ ಆಡಿಸ್ಬಿಟ್ಟು ಈ ಥರ ಆಗಿದೆ ಪಲ್ಯ. ಒಂದೇ ಟೈಮಲ್ಲೇ ಎಲ್ಲನೂ ಮಾಡ್ಕೊಂಡಿದ್ದೀನಿ ಇವತ್ತು. ತುಪ್ಪನೂ ಕಾಯಿಸ್ಕೊಂಡು, ಯಾಕಂದರೆ ಮತ್ತೆ ರೊಟ್ಟಿಗೆ ಬೇಕೇ ಬೇಕು ತುಪ್ಪ ಅಂತಾರೆ, ಮತ್ತು ಆಮೇಲೆ ಮಧ್ಯದಲ್ಲಿ ಎಲ್ಲಿ ಕಾಯಿಸೋದು ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಆವಾಗಲೇ ಕಾಯಿಸ್ಕೊಂಡೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಅಂತೇಳ್ಬಿಟ್ಟು. ನೋಡಿ, ನಮ್ಮ ಮನೆಗೆ ತಟ್ಟೆಗೆ ಹಾಕ್ಕೊಡ್ತಾ ಇದ್ದೀನಿ. ಒಂದು ಕಡೆ ಪಲ್ಯ ಹಾಕಿದ್ದೀನಿ. ನಾನು ಚಟ್ನಿ ಏನು ಮಾಡಲಿಲ್ಲ, ಕ ಚಟ್ನಿ ಮಾಡಬೇಕಿತ್ತು, ಬಟ್ ಕರೆಂಟ್ ಹೊರ್ಟೋಗ್ಬಿಟ್ಟಿತ್ತಲ್ಲ, ಹಾಗಾಗಿ ಪಲ್ಯನೇದಲ್ಲಿ ತಿಂತೀವಿ ಬಿಡು ಪರವಾಗಿಲ್ಲ ಅಂದರು ನನ್ನ ಮಗನೂ ನಮ್ಮ ಮನೆಯವರಿಬ್ಬರೂ. ನನ್ನ ಮಗ ಚಟ್ನಿ ಕೇಳೇ ಕೇಳ್ತಾನೆ, ಸ್ವಲ್ಪ ಮಾಡಮ್ಮ ಅಂತ ಹೇಳಿದ್ದ, ಬಟ್ ಕರೆಂಟ್ ಇರಲಿಲ್ವಲ್ಲ, ಇನ್ನೇನು ತುಪ್ಪ ಇತ್ತಲ್ವ, ಹಾಗಾಗಿ ಬಿಡಮ್ಮ ಹೋಗಲಿ ಹಾಗೆ ತಿಂತೀವಿ ಪರವಾಗಿಲ್ಲ ಕೊಡು ಅಂತ ಹೇಳಿದ್ರು ಇಬ್ಬರೂ. ಅದಕ್ಕೆ ಫಸ್ಟ್ ನಮ್ಮ ಮನೆಯವ್ರಿಗೆ ಕೊಡ್ತೀನಿ, ಆಮೇಲೆ ನನ್ನ ಮಗ ಪರವಾಗಿಲ್ಲ ಅಪ್ಪಂಗೆ ಕೂಡ ಆಮೇಲೆ ತಿಂತೀನಿ ಅಂತ. ನೋಡಿ, ಅದಕ್ಕೆ ಇವಾಗ ನಮ್ಮ ನಾನು ಪಲ್ಯಕ್ಕೆ ತುಪ್ಪ ಹಾಕ್ಬಿಟ್ಟೆ, ನಮ್ಮ ಮನೇಲಿ ಬರೀ ಪಲ್ಯಕ್ಕೆ ಹಾಕ್ತೆ, ನಂಗೆ ರೊಟ್ಟಿಗೆ ಬೇಕು ಅಂದರು. ಮತ್ತು ಪಲ್ಯಕ್ಕೆ ಹಾಕಿದ್ದಾದ್ಮೇಲೆ ಸ್ವಲ್ಪ ರೊಟ್ಟಿಗೂ ಹಾಕ್ಕೊಡ್ತಾಯಿದ್ದೀನಿ. ಏನಪ್ಪ ಇಷ್ಟು ತುಪ್ಪ ತಿಂತಾರೆ ಅನ್ಕೋಬೇಡಿ, ನಮ್ಮ ಮನೇಲಿ ರೊಟ್ಟಿಗೆ ಇದೇ ಥರನೇ ಬೇಕು ಫ್ರೆಂಡ್ಸ್, ಇದೇ ಥರನೇ ತುಪ್ಪ ತಿನ್ನೋದು, ರೊಟ್ಟಿಗೆ ಬೇಕೇ ಬೇಕು ಅಂತಾರೆ. ರೊಟ್ಟಿ ಮತ್ತು ದೋಸೆ ಎರಡಕ್ಕೆ ಬೇಕೇ ಬೇಕು ತುಪ್ಪ ನಮ್ಮ ಮನೇಲಿ ಇಬ್ಬರಿಗೂ. ನನ್ನ ಮಗನಿಗೆ ಪಲಾವ್ ಉಪ್ಪಿಟ್ಟಿಗೆ ಎಲ್ಲನೂ ಕೇಳ್ತಾನೆ ತುಪ್ಪ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇವತ್ತಿಂದ ಈ ಥರ ಕುಕ್ಕಿಂಗ್ ಮಾಡಿದೆ. Thank you for watching friends, thank you.